ಹೆಸರನ್ನು ಮಾಡಿರ್ತಕ್ಕಂಥ ಮತ್ತು ಸುಮಾರು ಎಂಬತ್ತೇಳು ವರ್ಷಗಳ ಜೀವಿತ ಕಾಲದಲ್ಲಿ ಅನ್ನ ನೀರಿಲ್ಲದೆ ತಪಸ್ವಿನಿ ಮಹಾಯೋಗಿನಿ ಮಾತಾ ಮಾಣಿಕೇಶ್ವರರ ಒಂದು ಕಟ್ಟಡದ ಉದ್ಘಾಟನೆ ಮತ್ತು ಅವರ ಮೂರ್ತಿ ಪ್ರತಿಷ್ಠಾಪನೆ ಕಾರ್ಯಕ್ರಮ ಹದಿನೈದನೇ ತಾರೀಕಿನಿಂದ ಹದಿನಾರನೇ ತಾರೀಕು ಎರಡು ದಿನಗಳ ಕಾರ್ಯಕ್ರಮ ಇಲ್ಲಿ ಗಂಗಾನಗರದಲ್ಲಿ ವಿಧಾನ ಪರಿಷತ್ತಿನ ಸದಸ್ಯನಾದ ತಿಪ್ಪಣ್ಣಪ್ಪ ಕಮಕನೂರವರು ಸುಮಾರು ವರ್ಷಗಳಿಂದ ಕಲ್ಲಿನ ಒಂದು ಕಟ್ಟಡವನ್ನು, ದೇವಸ್ಥಾನವನ್ನು ಕಟ್ಟಿ ಧರ್ಮಸ್ಥಳ ಆ ಭಾಗದಿಂದ ಕಲ್ಲುಗಳನ್ನು ತಂದು ಸುಮಾರು ಹತ್ತು ವರ್ಷಗಳ ಕಾಲ ಎಲ್ಲರ ದೇಣಿಗೆಗಳ ಮೂಲಕ ಆ ಒಂದು ಗುಡಿಯ ಕಟ್ಟಡವನ್ನು ಕಟ್ಟಿ ಅಲ್ಲಿ ಮಾತಾ ಮಾಣಿಕೇಶ್ವರರ ಇಚ್ಛೆಯಂತೆ ಅಲ್ಲಿ ಅವರ ಮೂರ್ತಿ ಕೂಡ ಪ್ರತಿಷ್ಠಾಪನೆ, ಎಲ್ಲಿ ಕೂಡ ಮೂರ್ತಿ ಇಲ್ಲ ಅವರು, ಆ ಒಂದು ಮೂರ್ತಿ ಪ್ರತಿಷ್ಠಾಪನೆ ಕಾರ್ಯಕ್ರಮವನ್ನು ಹದಿನಾರನೇ ತಾರೀಕು ದಿವಸ ನಮ್ಮ ಜಿಲ್ಲಾ ಉಸ್ತುವಾರಿ ಸಚಿವರಾದ ಪ್ರಿಯಾಂಕಾ ಖರ್ಗೆಜಿಯವರು, ಶರಣಪ್ರಕಾಶ್ ಪಾಟೀಲರು, ದಸ್ನಾಪುರವರು, ಪಿ ಆರ್ ಪಾಟೀಲರು, ಎಮ್ ಐ ಪಾಟೀಲರು, ಖನೀಜ ಪಾಟೀಲ್ ಮೇಡಮ್ ಅವರು, ಡಾಕ್ಟರ್ ಅಜಯ್ ಸಿಂಗ್ ಅವರು, ಶಶೀಲ್ ನಮೋಶಿ ಅವರು, ನಾನು ಮತ್ತು ನಮ್ಮ ಸುನೀಲ್ ವಲ್ಲಾಪುರವರು, ಮತ್ತಿಮೋಡವರು, ಬಿ ಜಿ ಪಾಟೀಲರು ಎಲ್ಲರೂ ಸೇರಿ ಅದರ ಉದ್ಘಾಟನೆ ಮತ್ತು ಬಾಬುರಾವ್ ಚಿಂಚನಸೂರ್ ಅವರು ಎಲ್ಲರೂ ಸೇರಿ ಅದರ ಉದ್ಘಾಟನೆ ಮತ್ತು ಸಮಾರಂಭದಲ್ಲಿ ಭಾಗವಹಿಸಬೇಕಂತ ಹೇಳಿ ಈ ಪತ್ರಿಕಾಗೋಷ್ಠಿಯಲ್ಲಿ ಎಲ್ಲರಿಗೂ ಕೂಡ ಏನಪ್ಪ ಅಂದ್ರೆ ಆಹ್ವಾನಿಸಿದ್ದೇವೆ. ತಮಗೂ ಕೂಡ ಈ ಮೂಲಕ ಕಳಕಳಿ ವಿನಂತಿ ಮಾಡಿಕೊಳ್ತೇವೆ.
ಪವಾಡ ಪುರುಷರು. ಈಗೇನು ನಡೆದಾವೆಲ್ಲ ಪ್ರವಾಹ, ಊರುಗಳು ಕೊಚ್ಕೊಂಡು ಹೋಗೋದು, ಸಣ್ಣ ಪುಟ್ಟ ಊರುಗಳು ಹಾಳಾಗಿ ಹೋಗೋದು, ಪೂರಾ ನೀರಿನಲ್ಲಿ ಹೋಗ್ತಾವೆ. ಮುಂದೆ ಬಹಳ ಕ್ರಾಂತಿ ಶುರು ಆಗ್ತದ, ಭಾಳ ಅಶಾಂತಿ ಶುರು ಆಗ್ತದ ಈ ದೇಶದಲ್ಲಿ ಅಂತ ಅಮ್ಮನವರು ಅವಾಗ ಹೇಳಿದರು. ಅದೇ ಪ್ರಕಾರ ಈಗ ಅವ್ರು ಹೇಳಿದ ವಾಕ್ಯನೇ ನಡೆದಿದೆ. ಭಾಳಷ್ಟು ರಾಜ್ಯದ ನಾಯಕರು, ರಾಷ್ಟ್ರದ ನಾಯಕರು ಕೂಡ ಅಮ್ಮನವರ ದರ್ಶನ ಮಾಡಿ ತಮ್ಮ ಸಮಸ್ಯೆಗಳನ್ನು ಈಡೇರಿಸಿಕೊಂಡು ಬದಲಾವಣೆ ಹಾದಿಯನ್ನು ಅವ್ರು ಪಡ್ಕೊಂಡಿದ್ದಾರೆ. ಅವರು ಒಂದೇ ದಿವಸ ಜ್ಞಾನಗುಂದಿ ಮತ್ತು ಶ್ರೀಶೈಲದಲ್ಲಿ ದರ್ಶನ ಕೊಟ್ಟಂಥ ಮಹಾಯೋಗಿನಿ ಮಾತಾ ಮಾಣಿಕೇಶ್ವರಿ ಅಮ್ಮನವರ ಬಗ್ಗೆ ಎಷ್ಟೇ ಮಾತಾಡಿದ್ರು ಕಡಿಮೆ. ಅವರು ಒಬ್ಬ ಪರಮ ಅವರು ಎಂಬತ್ತೇಳು ವರ್ಷ ಬದುಕಿದ್ರು ಕೂಡ ಅನ್ನ ಇಲ್ಲ, ನೀರಿಲ್ಲ, ಮಲಮೂತ್ರ ವಿಸರ್ಜನೆ ಇಲ್ಲ ಅಂತ ಒಬ್ಬ ಯೋಗಿ ಸಿಗೋದು ಭಾರತ ದೇಶದಲ್ಲಿ ಬಹಳ ಕಷ್ಟ. ಮದರ್ ಥೆರಿಸಾ, ಸ್ವಾಮಿ ವಿವೇಕಾನಂದ ಅಂತ ತತ್ವ ಸಿದ್ಧಾಂತಗಳು ಹೊಂದ್ಕೊಂಡಿದ್ರು, ಅಮೃತಾನಂದಮಯಿ ಅಂತ ವಿಚಾರಗಳು ಹೊಂದಿದ್ರು. ಅದಕ್ಕಾಗಿ ಆಕೆ ನಡೆದಾಡ ದೇವರು. ಆಕೆ ಮೇಲೆ ಯಾವಾಗಲೂ ಶ್ರೀ ತ್ರಿಶೂಲ್ ಇರ್ತಿತ್ತು. ಆ ತ್ರಿಶೂಲಿನಿಂದ ಪರಮಾತ್ಮನ ಧ್ಯಾನ ಮಾಡ್ತಿದ್ರು. ಅವ್ರು ಒಂದು ಸಲ ಗು ಅವರು ಮೊದಲು ದನ ಕಾಯಂಥ ಸಂದರ್ಭದಲ್ಲಿ ಗುಡ್ಡದ ಗಿಡದಾಗ ಕೂಡ ದನಗಳು ಕಾಯ್ತಿದ್ರು. ಅವು ದನಗಳು ಮುಂದಕ್ಕೆ ಹೋಗ್ತಿಲ್ಲ, ಗುಡ್ಡ ಸುತ್ತ ಅದು ಗಿಡ ಸುತ್ತನೇ ಅವು ಮೇಯ್ತಿವು, ಮುಂದಕ್ಕೆ ಹೋಗ್ತಿಲ್ಲ ಅವು. ಸಾಯಂಕಾಲ ಇಳಿದು ಕರ್ಕೊಂಡು ಹೋಗ್ತಿದ್ರು. ಹಿಂಗೆ ಮಂದಿ ಹತ್ರ ನಿಂತು ಕಾಯ್ತಿದ್ರು. ಅದೇ ಅದೇ ಸಮಯದಲ್ಲಿ ಅದೇ ಸ್ಥಳದಲ್ಲಿ ಜ್ಞಾನೋದಯ ಆಯಿತು. ಜ್ಞಾನೋದಯ ಆಗಿ ಅಲ್ಲಿ ಬೆಟ್ಟದ ಮೇಲೆ ತನ್ನ ಎಲ್ಲ ಕಾರ್ಯ ಭಾರಗಳು ಸ್ಟಾರ್ಟ್ ಮಾಡಿದ್ರು. ಇಡೀ ಮಾನವ ಕುಲಕ್ಕೆ ಅವು ಇವು ಹ್ಯಾಂಗೆ ಸಾಯ ಮುಂದೆ ಕುಣಿದು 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 ಹಾರ್ಯಾರಿ ಸಾಯ್ತವ, ಯಾರ್ಯಾರು ಮಾಂಸ ತಿಂತೀರಿ ಅವ್ರ ಮುಂದೆ ಇಂಥದೇ ನಿಮಗೆ ಸಾವು ಬರ್ತಂತ ಹೇಳಿದರು. ಅದಕ್ಕಾಗಿ ಭಾಳಷ್ಟು ಮಂದಿ ಅವ್ರ ಮಾತು ಕೇಳಿ ಮಾಂಸವನ್ನೇ ತ್ಯಾಗ ಮಾಡಿದ್ರು. ಅವರು ಏನೂ ಇದ್ದಿದ್ದಿಲ್ಲ, ಯಾವುದೂ ಆಸೆ ಮಾಡ್ತಿದ್ದಿಲ್ಲ, ಯಾರಿಗೇನೂ ಕೇಳ್ತಿದ್ದಿಲ್ಲ ಅಂತ ಒಬ್ಬ ಮಹಾಯೋಗಿನಿಯ ಆದೇಶದ ಪ್ರಕಾರ ಗುಲ್ಬರ್ಗಾದಲ್ಲಿ ಬರೋ ಇಚ್ಛೆ ಆದ ನಾನು ಗುಡಿ ಕಟ್ಬೇಕು ನೀವು ಅಂತ ಹೇಳಿದರು. ಆ ದೇವಾಲಯ ನಾವು ಭಾಳ ಸುಂದರವಾಗಿ ಕಟ್ಟಿದರು. ಆಮೇಲೆ ನನ್ನ ಮೂರ್ತಿ ಕೂರಿಸ್ಬೇಕಂತ ಹೇಳಿದರು. ಇಡೀ ದೇಶದಲ್ಲಿ ಎಲ್ಲ ಕಡೆ ಅವರು ಆಶ್ರಮ ಇದ್ದರೂ ಕೂಡ ಇಲ್ಲಿ ಮೂರ್ತಿಗಳಿಲ್ಲ. ಹೇಳಿದ ನಮ್ಮೊಬ್ಬರಿಗೆ ಅದು ಮೂರ್ತಿಯೂ ಕೂಡ ಅನಾವರಣ ಇದೆ. ನೀವೆಲ್ಲರೂ ಕೂಡ ನಿಮ್ಮ ಯಾರ್ಯಾರ ಬಳಿ ದುಡ್ಡು ಅದು ಸಂಪತ್ತದ ನೀವು ಏನು ಬೇಡ್ಕೋಬೇಡ್ರಿ, ಸುಮ್ಮನೆ ಬರ್ರಿ. ಯಾರಿಗೆ ಕಷ್ಟದ ಅವ್ರು ನೀವು ಏನು ಬೇಡ್ಕೊತೀರಿ ಅಲ್ಲಿದಲ್ಲೇ ನೀವು ರಿಸಲ್ಟ್ ಸಿಗ್ತದೆ ಅಂತ ಇದು.